ನಿಮ್ಮ ಹಕ್ಕು ನಿಮ್ಮ ಯಾರಿಗೆ? ಬಿಜೆಪಿ.
ನಮ್ದು ಬಿಜೆಪಿ.
ನೀವು ಬಿಜೆಪಿನಾ? ಕಾರಣ ಏನಕ್ಕ?
ಸರ್ ಗೆಲ್ಸಲಿಲ್ವಾ? ಈ ಸರಿ ಬಿಜೆಪಿ ಬರ್ಲಿ.
ಬಿಜೆಪಿ ಬರಲಿ. ಓಕೆ. ಇವಾಗ ಲೋಕಸಭೆ ಎಲೆಕ್ಷನ್ ಇದೆ.
ಹೌದು.
ಈಗ ಎಲ್ಲ ಭಾಗ್ಯಗಳು ಕೊಡ್ತಾ ಇದ್ದಾರೆ.
ಹೌದು.
ಇವಾಗ ಅದ್ರ ಅಭಿಪ್ರಾಯ ಏನು?
70 ವರ್ಷಗಳ ಕಾಲ ಕಾಂಗ್ರೆಸ್ ಅವರು ಅಧಿಕಾರ ಮಾಡಿದ್ರು, ದೇಶವನ್ನ ಕೊಳ್ಳೆ ಹೊಡೆದು ಲೂಟಿ ಮಾಡಿದ್ದಾರೆ. ಅವರಿಗೆ ನಮ್ಮ ಮತ ಇಲ್ಲ. ಏನು ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದಾರಲ್ಲ, ಜನಸಾಮಾನ್ಯರು ನಮ್ಮಂತವ್ರ ಮೇಲೇನೆ ಹೇರಿಕೆ ಆಗ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಏನು ಬಿಟ್ಟಿ ಭಾಗ್ಯ ಕೊಡ್ತಿರೋದ್ರಿಂದ ಅಭಿವೃದ್ಧಿಯೇ ಇಲ್ದಂಗಾಗಿದೆ. ಅಭಿವೃದ್ಧಿನೇ ಇಲ್ಲ. ಯಾವುದೇ ಒಂದು ರಸ್ತೆ ಆಗ್ಲಿ ಇನ್ನೊಂದಾಗ್ಲಿ ಯಾವುದೂ ಇಲ್ದಂಗಾಗಿದೆ. ಈ ಬಾರಿ ನಾವು ಮೋದಿಗೆ ಮತ್ತೆ ಕೈ ಬಲಪಡಿಸ್ತೀವಿ. ಯುವ ಸಮೂಹ ಪೂರ್ತಿ ಮೋದಿ ಜೊತೆ ಇದೀವಿ.
ಈಗ ಹೇಳ್ತಾ ಇದ್ದಾರೆ ರಾಮ ಜನ್ಮಭೂಮಿನೂ ರಾಜಕೀಯ ಅಂತಾರೆ.
ಹೇಳೋರು ಸಾವಿರ ಹೇಳ್ತಾರೆ, ಆದ್ರೆ ಇವತ್ತು ಮೋದಿ ಏನು ಅನ್ನೋದನ್ನ ಮಾಡಿ ತೋರಿಸಿದ್ದಾರೆ. ಇವತ್ತು ಮೋದಿ ಜೊತೆ ಯುವ ಸಮೂಹ ಇದೆ, ಇಡೀ ಹಿಂದೂ ಸಮಾಜ ಮೋದಿ ಜೊತೆ ನಿಂತಿದೆ.
ಈಗ ಯಾರಿಗೆ ಓಟು?
ಓಟು ಬಿಜೆಪಿ, ಮೋದಿ ಪರ.
ಮೋದಿ ಅವ್ರಿಗೆ. ಕಾರಣ?
ಕಾರಣ ಇಂಪ್ರೂವ್ಮೆಂಟ್, ದೇಶ ಶ್ರೀನಿವಾಸ್ ಪೂಜಾರಿ.
ಕ್ಯಾಂಡಿಡೇಟ್ ಯಾರು ಈಗ? ಕೋಟ ಶ್ರೀನಿವಾಸ್ ಪೂಜಾರಿ ಅವ್ರನ್ನ ನೀವು ಗೆಲ್ಸ್ಬೇಕು ಅಂತ ಅಭಿಪ್ರಾಯ ಪಟ್ಟಿದ್ದೀರಿ.
ಹೌದು.
ಓಕೆ, ಬನ್ನಿ ಅಪ್ಪಾಜಿ.
ಬಿಜೆಪಿ.
ಕಾರಣ?
ಮೋದಿ.
ಕಾರಣ ಅಷ್ಟೇ ಇಲ್ಲಿ ಯಾರು ನಿಂತಿರೋದು ಎಲೆಕ್ಷನ್ಗೆ?
ಅಷ್ಟೇ.
ಕೋಟ ಶ್ರೀನಿವಾಸ ಗೆಲ್ಸೋದು ಅವ್ರಿಗೇನೆ.
ಅವರಿಗೆ.
ಈಗ 26ನೇ ತಾರೀಕು ಎಲೆಕ್ಷನ್ ಇದೆ. ದಯವಿಟ್ಟು ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ? ಮೋದಿ ಅವ್ರು ಬೇಕಾ, ರಾಹುಲ್ ಅವರು ಬೇಕಾ? ಮೋದಿನೇ ಬೇಕು. ಯಾಕೆ ಕಾರಣ?
ಕಾರಣ ದೇಶ ಚೆನ್ನಾಗಿರ್ಬೇಕು.
ತಾವು ಸರ್ ತಮ್ಮ ಅಭಿಪ್ರಾಯ?
ಬಿಜೆಪಿ.
ಅಲ್ಲ, ಬನ್ನಿ, ಜೋರಾಗಿ ಬನ್ನಿ, ಮುಂದೆ ಬನ್ನಿ.
ನಾವು ಬಿಜೆಪಿ ಫ್ಯಾನು, ಬಿಜೆಪಿಗೆ ಓಟ್ ಹಾಕೋದು.
ಕಾರಣ?
ಕಾರಣ ಮೊದಲಿಂದನೂ ಬಿಜೆಪಿ. ಮೊದಲಿಂದನೂ ಬಿಜೆಪಿ.
ಹೌದಾ?
ಬಿಜೆಪಿ, ಗೆದ್ರು ಬಿಜೆಪಿಗೆ.
ಹಂಗೆ. ತಮ್ಮ ಅಭಿಪ್ರಾಯ ಪುಟ್ಟ?
2 ವರ್ಷ ಓಟ್ ಹಾಕಿನಿ, ಬಿಜೆಪಿನೇ ಈ ಸಲ.
ಹೌದಾ? ಬಿಜೆಪಿಯಲ್ಲಿ ಮೋದಿ ಅವ್ರು ಬೇಕಾ, ರಾಹುಲ್ ಗಾಂಧಿ ಅವ್ರು ಬೇಕಾ?
ಯಾರಾದ್ರೂ ಹೋಗ್ತೀನಿ.
ಅಲ್ಲ, ನಿಮ್ಗೆ ಯಾರು ಬೇಕು ಅಂತ?
ಹಂಗೇನಿಲ್ಲ, ಜನ ಪರವಾಗಿ ಯಾರು ಒಳ್ಳೇದ್ ಮಾಡ್ತಾರೆ.
ಈಗ ನಿಮ್ಗೆ ಈಗ ಬಸ್ಸು ಫ್ರೀ ಎಲ್ಲ ಕೊಟ್ಟವ್ರೆ, 2000 ಕೊಟ್ಟವ್ರೆ.
ಮಾಮೂಲಿ ಏನು ಬಸ್ ಏನು ಡೈಲಿ ಹೋಗಲ್ಲ ನಾವು.
ಡೈಲಿ ಏನು ಹೋಗಲ್ಲ. ಯಾರಿಗೆ ಗೆಲ್ಲಿಸ್ಬೇಕು?
ಮೋದಿಜಿಯವರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಕಾರಣ?
ಕಾರಣ ಅಂದ್ರೆ ನಮ್ಮ ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಮೋದಿ ಅವರಿಗೆ ಸಪೋರ್ಟ್ ಮಾಡಬೇಕು.
ಅಲ್ಲ, ಈಗ ಎಲ್ಲಾನು ಬಸ್ ಫ್ರೀ ಕೊಟ್ಟಿದ್ದಾರೆ,
ಕೊಟ್ಟಿದ್ದಾರೆ, ಎಲ್ಲದೂ ಕೊಟ್ಟಿದ್ದಾರೆ. ಏನ್ ಅಭಿವೃದ್ಧಿ ಮಾಡಿದ್ದಾರೆ ಬೇಕಲ್ಲ, ಏನ್ ಅಭಿವೃದ್ಧಿ ಮಾಡಿದ್ದಾರೆ?
ಅಭಿವೃದ್ಧಿ
ಎಲ್ಲದೂ ಬರೀ 2000 ರೂಪಾಯಿ 1000 ರೂಪಾಯಿ ಎಲ್ಲ ಕೊಡೋದಕ್ಕೆ ಆದ್ರೆ ಏನ್ ಅಭಿವೃದ್ಧಿ ಕಾರ್ಯ ತಂದಿದ್ದಾರೆ ಅಂತ ತೋರಿಸಿ ನೋಡೋಣ. ರಾಮ ಮಂದಿರ ಮಾಡ್ತಿದ್ದಾರೆ ಮೋದಿ ಅವರು. ಇವರು ಕಾಂಗ್ರೆಸ್ ಸರ್ಕಾರದವ್ರು ಬರೀ 2000 ರೂಪಾಯಿ ಫ್ರೀ ಬಸ್ ಅದು ಇದು ಅಂತ ಮಾಡಿ ಅಭಿವೃದ್ಧಿ ಕಾರ್ಯ ಏನ್ ಮಾಡಿದ್ದಾರೆ ಒಂದ್ ತೋರಿಸ್ಲಿ. ಕಾಂಗ್ರೆಸ್ ಸರ್ಕಾರದವ್ರು 2000 ರೂಪಾಯಿ ಕೊಡಿ ಅಂತ ಯಾರು ಕೇಳಿದ್ರು ಬೇಕಲ್ಲ? ನಾವು ಜೀವನ ಮಾಡ್ತಿರ್ಲಿಲ್ವಾ ಫಸ್ಟ್ ಇಂದಲ್ವಾ? 2000 ರೂಪಾಯಿ ಕೊಟ್ಬಿಟ್ಟು ಅಭಿವೃದ್ಧಿ ಕಾರ್ಯ ಮಾಡ್ಲಿ, ವಯಸ್ಸಾದವ್ರಿಗೆ ಕೊಡ್ಲಿ, ಅಂಗವಿಕಲರಿಗೆ ಬಸ್ ಫ್ರೀ ಮಾಡ್ಲಿ, ನಮ್ಮಂತ ದುಡಿಯೋಂಥವ್ರಿಗೆ ಮಾಡೋದೇನು ಅವಶ್ಯಕತೆ ಇಲ್ಲ, ನಾವು ದುಡ್ಕ ತಿಂತೀವಿ, ಮಾಡೋ ಅಂಥವ್ರಿಗೆ ಮಾಡ್ಲಿ ಕಾಂಗ್ರೆಸ್ ಸರ್ಕಾರ.
ಈಗ ಹೋದ್ಸಲ ಇನ್ನೂ ಒಂದು ವರ್ಷ ಆಗಿಲ್ಲ, 2000 ಬಸ್ ಫ್ರೀ ಅಂದಿದ ತಕ್ಷಣ ನಿಮ್ಮ BJP ಅವ್ರನ್ನ 5 ಜನ ಸೋಲ್ಸ್ಬಿಟ್ರಿ. ಅದಕ್ಕೆ ಕಾರಣ 5 ಜನ BJP.
ಯಾರನ್ನ? ಅದು ರಾಜಕೀಯ ಕುತಂತ್ರ ಇರುತ್ತೆ, ಕುತಂತ್ರ ಇರುತ್ತೆ, ಅದು ಒಳ ರಾಜಕೀಯ ಇದ್ದೇ ಇರುತ್ತೆ.
ಕುತಂತ್ರ ಇರುತ್ತೆ,
ಆದ್ರೂ ನಾವು ಮೋದಿಜಿ ಅವ್ರಿಗೇನೆ ಸಪೋರ್ಟ್ ಮಾಡೋದು.
ಇದ್ದೇ ಇರುತ್ತೆ.
ಯಾಕಂದ್ರೆ ಮೋದಿಜಿ ಅವರು ಇಷ್ಟು ದಿನ ಏನ್ ಸರ್ಕಾರ ನಡ್ಸ್ಕೊ ಬಂದಿದ್ದಾರೆ, ಅತ್ಯುತ್ತಮವಾಗಿ ನಡ್ಸ್ಕೊ ಬಂದಿದ್ದಾರೆ.
ಹಾಂ, ಓಕೆ ಓಕೆ
ಅದಕ್ಕೋಸ್ಕರ ನಾವು ಮೋದಿ ಅವ್ರಿಗೆ ಸಪೋರ್ಟ್ ಮಾಡೋದು.
ಓಕೆ, ನಿಮಗೆ ತುಂಬ ಧನ್ಯವಾದಗಳು. ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ, ಇದನ್ನು ನೀವು ನೋಡಿ ಚಂದ ಮನೆಯಲ್ಲಿ ಉರಿಸಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.